Anand K S.
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಸಾವಿರದ ಇನ್ನೂರ ಇಪ್ಪತ್ತಾರು ಮಾನ್ಯ ಕಂದಾಯ ಸಚಿವರಾಗಿರ್ತಕ್ಕಂಥ ಶ್ರೀ ಕೃಷ್ಣ ಬೈರೇಗೌಡರು ಕೇಳಲಿಕ್ಕೆ ಇಷ್ಟ ಬಯಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಶಾಸಕರಿಗೆ ಉತ್ತರ ಒದಗಿಸ್ಕೊಟ್ಟಿದೆ. ಆ, ಈಗ ಹೇಳಿ.
ಸಭಾಧ್ಯಕ್ಷರೇ, ಮಾನ್ಯ ಸಚಿವರು ಉತ್ತರ ಒದಗಿಸಿದ್ದಾರೆ, ಆದರೆ ಇಲ್ಲಿ ಸಾಕಷ್ಟು ಗೊಂದಲಗಳಿದೆ. ಏನು ಮುಖ್ಯವಾಗಿ ನಮ್ಮ ಕ್ಷೇತ್ರ ಕಸ್ಬಾ ಹೋಬಳಿ ಆಳ್ಗಟ್ಟ ವೃತ್ತ ಕಾರಹಳ್ಳಿ ಕಾವಲು ಗ್ರಾಮದ ಸರ್ವೆ ನಂಬರ್ ಒಂದು ಆಕಾರ ಬಂದಿನಂತೆ ಸಾವಿರದ ಎಂಟುನೂರ ಹನ್ನೊಂದು ಎಕರೆಗೆ ಒಟ್ಟಾರೆಯಾಗಿ ದುರಸ್ತಾಗಬೇಕಾಗ್ತದೆ. ಆ ಸದರಿ ಸರ್ವೆ ನಂಬರ್ ಒಂದರಲ್ಲಿ ಏನು ಮುಖ್ಯವಾಗಿ ಅದೆಲ್ಲದೂ ಕೂಡ ಜಿಗನಹಳ್ಳಿ ಪಂಚಾಯತಿನ ವ್ಯಾಪ್ತಿಗೆ ಬರ್ತದೆ. ಅದರಲ್ಲಿ ಒಟ್ಟು ಸರ್ಕಾರಿ ಜಮೀನು ಸಾವಿರದ ಎಂಟುನೂರ ತೊಂಬತ್ಮೂರು ಎಕರೆ ಜಮೀನಿತ್ತು. ಅದರಲ್ಲಿ ಎಂಬತ್ತೆರಡು ಎಕರೆ ಜಮೀನು ಸರ್ವೆ ನಂಬರ್ ಎರಡರಿಂದ ಇಪ್ಪತ್ತೊಂಬತ್ತರವರೆಗೂ ಕೂಡ ಪೋಡಾಗಿ, ಇನ್ನು ಸಾವಿರದ ಎಂಟುನೂರ ಹನ್ನೊಂದು ಎಕರೆ ಎಂಟು ಸಾವಿರದ ಎಂಟುನೂರ ಹನ್ನೊಂದುವರೆ ಎಂಟುನೂರ ಹನ್ನೊಂದು ಎಕರೆ ಅರ್ಧ ಗುಂಟೆ ಜಮೀನು ಇನ್ನೂ ಕೂಡ ಆಕಾರ ಬಂದಿನಂತೆ ಹಾಗೆ ಉಳಿದಿದೆ. ಆ ಒಂದು ಸಾವಿರದ ಎಂಟುನೂರ ಹನ್ನೊಂದು ಎಕರೆಯಲ್ಲಿ ಸುಮಾರು ಸಾವಿರದ ಇನ್ನೂರ ತೊಂಬತ್ತರ ಆರ್ ಟಿ ಸಿ ಓಡ್ತಾ ಇದೆ. ಅದರಲ್ಲಿ ಮೂವತ್ತೇಳು ಸರ್ಕಾರಿ ಆರ್ ಟಿ ಸಿ ಓಡ್ತಾ ಇದ್ರೆ, ಇನ್ನು ಸಾವಿರದ ಇನ್ನೂರ ಐವತ್ತೊಂಬತ್ತು ಆರ್ ಟಿ ಸಿಗಳು ರೈತರು. ಕೆಲವರು ಐದು ಎಕರೆ ಇದೆ, ಮೂರು ಎಕರೆ ಇದೆ, ಕೆಲವರಿಗೆ ಮೂರು ಗುಂಟೆ, ಐದು ಗುಂಟೆ, ಇಪ್ಪತ್ತು ಗುಂಟೆ, ಈ ತರ ಸಾವಿರದ ಇನ್ನೂರ ಐವತ್ತೊಂಬತ್ತು ರೈತರು ಸುಮಾರು ಸಾವಿರದ ಎಂಟುನೂರ ಹನ್ನೊಂದು ಎಕರೆಯಲ್ಲಿ ತಮ್ಮ ಜಮೀನುಗಳನ್ನ ದುರಸ್ತಿಪಡಿಸ್ಕೋಬೇಕಾಗ್ತದೆ. ಇವತ್ತು ಬಹಳ ಮುಖ್ಯವಾಗಿ ಏನು ಈ ಒಂದು ಸರ್ವೆ ನಂಬರಲ್ಲಿ ರೈತರು ಏನು ಉಳುಮೆ ಮಾಡ್ತಾ ಇದ್ದಾರೆ, ಬಹಳಷ್ಟು ವರ್ಷಗಳಿಂದ ಬಹಳಷ್ಟು ಗೊಂದಲವನ್ನ ಇವತ್ತು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ನಾನು ಸನ್ಮಾನ್ಯ ಸಚಿವರಲ್ಲಿ ಏನು ಕೇಳ್ಕೊಳ್ತಕ್ಕಂಥದ್ದು ಅಂದ್ರೆ, ತಾವು ಕೊಟ್ಟಂತ ಉತ್ತರದಲ್ಲಿ ತಮ್ಮ ಹೊಸ ಸರ್ಕಾರಿ ಆದೇಶ ಏನು ಮಾಡಿದಿರಾ ಕಳೆದ ಇಪ್ಪತ್ತೈದು ಹನ್ನೊಂದು ಅದರಲ್ಲಿ ಒಂದು ಆ ದುರಸ್ತ್ ಕಾರ್ಯ ಒನ್ ಟು ಫೈವ್ ಮಾಡೋದಕ್ಕೆ ಸಾಕಷ್ಟು ನಿಯಮಗಳನ್ನ ಸಡಿಲ ಮಾಡಿ ರಾಜ್ಯದಲ್ಲಿ ಎಲ್ಲಾ ಗ್ರಾಮಗಳು ಕೂಡ ಏಕಕಾಲದಲ್ಲಿ ಅರ್ಜಿ ತಗೊಂಡು ಅದನ್ನ ಒನ್ ಟು ಫೈವ್ ಮಾಡಿ ದುರಸ್ತ್ ಮಾಡ್ಕೊಡ್ತೀವಿ ಅಂತಕ್ಕಂಥದ್ದನ್ನ ಒಂದು ಹೊಸ ನಿಯಮವನ್ನು ಮಾಡಿದಿರಾ. ಖಂಡಿತ ಅದು ರೈತರ ಹಿತದೃಷ್ಟಿಯಿಂದ ಒಂದು ಒಳ್ಳೆಯ ಕಾನೂನು. ಇವತ್ತು ಮುಖ್ಯವಾಗಿ ರೈತರು ಅನುಭವಿಸಿರ್ತಕ್ಕಂಥ ಸಮಸ್ಯೆ ಒಂದು ದುರಸ್ತು ಸಮಸ್ಯೆ, ಇನ್ನೊಂದು ಪೌತಿ ಖಾತೆ ಸಮಸ್ಯೆ. ಈ ಎರಡೂ ಸಮಸ್ಯೆಗಳು ತಮ್ಮ ಅವಧಿಯಲ್ಲಿ ಬಹಳಷ್ಟು ಬುದ್ಧಿವಂತ ಸಚಿವರಿದ್ದಾರೆ. ಅದೇನಾದ್ರೂ ಬಗೆಹರಿತು ಅಂತ ಹೇಳಿದ್ರೆ ಬಹುಶಃ ರೈತರ ಮನಸ್ಸಲ್ಲಿ ಅವರೊಬ್ರು ದೇವರಾಗಿ ಉಳಿತಾರೆ ಅಂತ ಹೇಳಿದ್ರು ಅನುಮಾನ ಪಡೋ ಹಾಗೆ ಇಲ್ಲ. ಹಾಗಾಗಿ ಇದರ ಬಗ್ಗೆ ಅವ್ರು ಶ್ರಮ ವಹಿಸಿದ್ದಾರೆ. ಈ ನನ್ನ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು ಏನು ಒಂದು ಸಣ್ಣ ಸಮಸ್ಯೆ ಇದೆ, ಸಾವಿರದ ಎಂಟುನೂರ ಹನ್ನೊಂದು ಎಕರೆ, ಅದನ್ನ ರಾಯ ರಾಜ್ಯದ ಎಲ್ಲಾ ಕಾನೂನಿನ ಅಡಿಯಲ್ಲಿ ತಗೊಳ್ಳೋದ್ರ ಬದಲು ವಿಶೇಷವಾಗಿ ತಾವು ಹೊಸ ನಿಯಮವನ್ನು ಏನ್ ಮಾಡ್ತಿದ್ದೀರಾ ಅದರ ಒಂದು ರಾಜ್ಯದ ವಿಶೇಷ ಪ್ರಾಯೋಗಿಕ ಕಾರ್ಯಕ್ರಮದಡಿ ಅದನ್ನು ತಗೊಂಡ್ರೆ ಖಂಡಿತವಾಗ್ಲೂ ಆ ಭಾಗದ ರೈತರಿಗೆ ಅನುಕೂಲ ಆಗ್ತದೆ. ತಮ್ಮ ರಾಜ್ಯದ ಎಲ್ಲಾ ನಿಯಮಗಳಿಗೆ ತಗೊಳ್ಳೋ ಬದಲು ಏನಾದ್ರು ಒಂದು ಪ್ರಾಯೋಗಿಕ ಕಾರ್ಯಕ್ರಮದಡಿ ತಗೊಂಡ್ರೆ ನಿಜವಾಗ್ಲೂ ಆ ಭಾಗದ ರೈತರ ಸಮಸ್ಯೆ ಬಗೆಹರುತ್ತೆ ಅಂತೇಳಿ ಅವರಲ್ಲಿ ಕೋರ್ಲಿಕ್ಕೆ ಇಷ್ಟ ಬಯಸ್ತೇನೆ.
ಆ ಸರ್ಕಾರ ಉತ್ತರ ಕೇಳಿ, ಉತ್ತರ ಕೇಳಿ.
ಮಾನ್ಯ ಅಧ್ಯಕ್ಷರೇ, ಈಗ ಯಾವ ತರ ಇಲ್ಲಿವರೆಗೂ ನಮ್ಮ ಕಂದಾಯ ಇಲಾಖೆ ನಡ್ಕೊಂಡು ಬಂದಿದೆ ಅನ್ನೋದಕ್ಕೆ ಇವರು ಕೇಳಿರೋ ಪ್ರಕರಣನೇ ಒಂದು ಒಳ್ಳೆ ಉದಾಹರಣೆ.
ಈ ಸರ್ವೆ ನಂಬರ್ ಅಲ್ಲಿ ಇರೋದು ಸಾವಿರದ ಎಂಟುನೂರ ತೊಂಬತ್ಮೂರು ಎಕರೆ. ಅದನ್ನ ಆಕಾರ ಬಂದಲ್ಲಿ ನಾವು ನಮೂದು ಮಾಡಿರ್ತೇವೆ. ಆದ್ರೆ ಅಲ್ಲಿ ಪಾಣಿ ಓಡ್ತಾ ಇರೋದು ಎರಡ್ ಸಾವಿರದ ಮುನ್ನೂರ ಎಪ್ಪತ್ತೆರಡು ಎಕರೆಗೆ. ಇರೋ ಜಮೀನಿಗಿಂತ ನಾನೂರ ಎಪ್ಪತ್ತೆಂಟು ಎಕರೆ ಹೆಚ್ಚುವರಿ ಪಾಣಿ ಓಡ್ತಾ ಇದೆ. ಅದರಲ್ಲಿ ಎಂಬತ್ತೆರಡು ಎಕರೆಗೆ ಪೋಡ್ ಆಗಿದೆ. ಆ ಎಂಬತ್ತು ಎಕರೆ ಎರಡು ಎಕರೆ ಪೋಡ್ ಆಗಿರೋದು ಬರೀ ಎಂಬತ್ತೆರಡು ಎಕರೆಗೆ. ಅವ್ರದ್ದು ಆರ್ ಟಿ ಸಿ ತಗೊಂಡ್ರೆ ಅದು ನೂರ ಮೂವತ್ತೆರಡು ಎಕರೆಗೆ ಓಡ್ತಾ ಇದೆ. ಪೋಡ್ ಆದ್ಮೇಲೆ ಅದ್ ಹೆಂಗೆ ಆಕಾರ ಬಂದಲ್ಲಿ ಎಂಬತ್ತೆರಡು ಎಕರೆ ಇದೆ, ಕಾಲಮ್ ನೈನ್ ಅಲ್ಲಿ ನೂರ ಮೂವತ್ತೆರಡು ಎಕರೆ ಇದೆ. ಇದು ಇವೆಲ್ಲ ಪವಾಡಗಳು, ಕಂದಾಯ ಇಲಾಖೆಯ ಪವಾಡಗಳು ಅಂತಾನೆ ಹೇಳ್ಬೋದು. ಗಾಳಿಯಲ್ಲಿ ನಾವು ಜಮೀನ್ ಸೃಷ್ಟಿ ಮಾಡೋದು ಪದ್ಧತಿ ನಡೆದು ಬಂದಿದೆ. ಆದ್ರೆ ಅವ್ರು ಹೇಳೋ ಸಮಸ್ಯೆ ನಾನು ಒಪ್ಕೊಳ್ತೇನೆ. ಆದ್ರೆ ಯಾವ ತರ ಆಗಿದಾವೆ ಅಂತ ಇವೆಲ್ಲ ಎಲ್ಲ ಕೂಡ ಆಕಾರ ಬಂದನ್ನ ಉಲ್ಲಂಘನೆ ಮಾಡಿ ಪೋಡ್ ಮಾಡಿಕೊಟ್ಟವ್ರಿಗೂ ಕೂಡ ಎಕ್ಸೆಸ್ ಲ್ಯಾಂಡ್ ಕೂರಿಸಿದ್ದಾರೆ. ಪೋಡ್ ಆದ್ಮೇಲೆ ಅದು ಹೆಂಗೆ ಎಕ್ಸೆಸ್ ಲ್ಯಾಂಡ್ ಕೂರಿಸಿದ್ರೋ ಗೊತ್ತಿಲ್ಲ. ಈ ರೀತಿಯಾದಂತಹ ಗೊಂದಲ. ಹಾಗಾಗಿ ಅವರೇ ಹೇಳ್ದಂಗೆ ಮಾನ್ಯ ಅಧ್ಯಕ್ಷರೇ, ಈಗ ರಾಜ್ಯದಲ್ಲಿ ಸುಮಾರು ಒಂದ್ ಲಕ್ಷ ಇಪ್ಪತ್ತೆಂಟು ಸಾವಿರ ಸರ್ವೆ ನಂಬರ್ಗಳು ಸರ್ಕಾರಿ ಸರ್ವೆ ನಂಬರ್ಗಳಲ್ಲಿ ರೈತರಿಗೆ ಕಾಲಾನುಕಾಲದಿಂದ ಜಮೀನುಗಳು ಮಂಜೂರಾಗಿದೆ ಅಂತ ನಮ್ಮ ಹತ್ರ ಇರುವಂತ ಒಂದು ಅಂದಾಜು ಮಾಹಿತಿ. ಒಂದ್ ಲಕ್ಷ ಇಪ್ಪತ್ತೆಂಟು ಸಾವಿರ ನಂಬರಲ್ಲಿ.
ಓಕೆ,
ಅಷ್ಟಕ್ಕೂ ಕೂಡ ಈಗ ಸರ್ಕಾರನೇ ಒನ್ ಟು ಫೈವ್ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೇವೆ. ಇಷ್ಟು ದಿನ ಬರೀ ಅವ್ರು ಬಂದು ಅರ್ಜಿ ಕೊಟ್ರೆ ಏಕ ವ್ಯಕ್ತಿ ಪೋಡಿ ಅಂತ ಮಾಡ್ತಾ ಇದ್ವಿ. ಈಗ ನನ್ನ ಭೂಮಿ ಅಂತ ಹೇಳಿ ಯೋಜನೆ ಹಾಕೊಂಡು ಅದರಲ್ಲಿ ಸರ್ಕಾರವೇ ಇಷ್ಟು ಸಂಖ್ಯೆಗೆ ಒನ್ ಟು ಫೈವ್ ಮಾಡೋದಕ್ಕೆ ಹೊರಟಿದ್ದೇವೆ.
ಇದೊಂದು ಟಿಕ್ ಮಾಡಿ. ಓಕೆ
ಅದರಲ್ಲಿ ಇಲ್ಲಿವರೆಗೂ ಸುಮಾರು ಒಂದು ಇಪ್ಪತ್ತೇಳು ಸಾವಿರದ ನಾನೂರ ಐವತ್ತಾರು ಸರ್ವೆ ನಂಬರ್ಗೆ ಒನ್ ಟು ಫೈವ್ ಮಾಡಿದ್ದೇವೆ. ಹಾಗೆ ಅದನ್ನ ನೆಕ್ಸ್ಟ್ ಸಿಕ್ಸ್ ಟು ಟೆನ್ ಸರಳೀಕರಣ ಮಾಡಿದ್ದೇವೆ, ಒನ್ ಟು ಫೈವ್ ಸರಳೀಕರಣ ಮಾಡಿದ್ದೇವೆ. ಅದರಲ್ಲಿ ಇದನ್ನು ಕೂಡ ಕೈಗೆತ್ಕೊಳ್ತೇವೆ, ಮಾಡೋದಕ್ಕೆ ಪ್ರಯತ್ನ ಅಂತೂ ಮಾಡ್ತೇವೆ. ಎಷ್ಟು ಮಟ್ಟಿಗೆ ಅಲ್ಲಿ ದಾಖಲೆಗಳು ಎಲ್ಲ ಒಂದಕ್ಕೊಂದು ತದ್ವಿರುದ್ಧವಾಗಿ ಮಾಡಿಟ್ಟಿದ್ದಾರೆ ನೋಡ್ಬೇಕಾಗತ್ತೆ.
ಓಕೆ
ಆದ್ರೆ ಇದಕ್ಕೂ ಕೂಡ ಸರ್ಕಾರದಿಂದನೇ ಒನ್ ಟು ಫೈವ್ ಮಾಡಿಸಿ ಅವ್ರಿಗೆ ಅವರವರ ಅಳತೆ, ದಾಖಲೆ ಮತ್ತೆ ಅನುಭವ ಇದರ ಆಧಾರದ ಮೇಲೆ ಅವರಿಗೆ ಪಕ್ಕಾ ದಾಖಲೆಗಳನ್ನ ಮಾಡಿಕೊಡುವಂತ ಪ್ರಯತ್ನ ಮಾಡ್ತೇವೆ.
ಓಕೆ
ಮಾನ್ಯ
ರಾಜ್ಯದಲ್ಲಿ ಏನು ಅಭಿಯಾನ ಮಾಡ್ತಾ ಇದ್ದೇವೆ ಅದರಲ್ಲಿ ಇದನ್ನು ಕೈಗೆತ್ಕೊಳ್ತೇವೆ.
ಸರ್, ಒಂದ್ ನಿಮಿಷ. ಮಾನ್ಯ ಸಚಿವರಿಗೆ ಈ ಸಮಸ್ಯೆ ಗಂಭೀರತೆ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ.
ಇದರಲ್ಲಿ ತಾವು ಹೇಳಿದಾಗೆ ಹೆಚ್ಚುವರಿ ಜಮೀನು ಸಾಗುವಳಿ ಆಗಿದೆ. ಕೆಲವು ಇತ್ತೀಚೆಗೆ ಸಾಗುವಳಿ ನೀಡಿದ್ದಾರೆ, ಇನ್ ಕೆಲವು ಸರ್ಕಾರಿ ಬಂಜರು ಅಂತ ಕೂಡ ಜಮೀನಿದೆ. ಹಾಗಾಗಿ ತಾವು ಏನು ಒನ್ ಟು ಫೈವ್ ನಿಯಮನ ಸಡಿಲ ಮಾಡ್ತೀರಾ, ತಾವು ಅದ್ರೊಳಗೆ ತಗೊಂಡ್ರೆ ಮತ್ತೆ ಸಮಸ್ಯೆ ಅಲ್ಲಿ ಸಮಸ್ಯೆ ಕಾಣ್ತದೆ. ಹಾಗಾಗಿ ಇದನ್ನ ವಿಶೇಷವಾಗಿ ಒಂದು ಪ್ರಕರಣ ಅಂತ ಪರಿಗಣಿಸಿ ಒಂದು ಪ್ರಾಯೋಗಿಕವಾಗಿ ತಗೊಂಡ್ರಷ್ಟೇ ಸಮಸ್ಯೆ ಬಗೆಹರಿಯುತ್ತೆ. ಯಾಕಂದ್ರೆ ಇವತ್ತಿನ ಸಮಸ್ಯೆ ಎಲ್ಲ ತಮಗೆ ಗೊತ್ತಿರೋ ಎಪ್ಪತ್ತು ವರ್ಷದ ಸಮಸ್ಯೆ, ತಾವು ಎಲ್ಲದೂ ಕೂಡ ಅರ್ಥ ಮಾಡ್ಕೊಂಡಿದ್ದೀರಾ. ಆಗ ವಿಶೇಷವಾಗಿ ಒಂದು ಟ್ರಯಲ್ ಆಗಿ ಇದನ್ನು ತಗೊಂಡು ಅಲ್ಲಿ ಏನು ಸ್ವಾಧ ಆ ಸ್ವಾಧೀನದಂತೆ ಆ ಒಂದು ಒಂದು ದುರಸ್ತ್ ಮಾಡಿಕೊಟ್ರೆ ನಿಜವಾಗ್ಲೂ ರೈತರಿಗೆ ಅನುಕೂಲ ಆಗುತ್ತೆ.
Suddi eighteen ಸದಾ ನಿಮ್ಮೊಂದಿಗೆ.